ನಮ್ಮ ಭರತವರ್ಷ ಯುಗ ಯುಗಗಳಿಂದ ಸಮೃದ್ಧಿಯಿಂದ ಕೂಡಿದ ದೇವಭೂಮಿ. ನಮ್ಮ ಋಷಿಮುನಿಗಳು, ಆದಿಶಂಕರಾಚಾರ್ಯರು ಮತ್ತು ಧರ್ಮಾಚರಣಿ ರಾಜಮಹಾರಾಜರು ಭಾರತವನ್ನು ರಕ್ಷಿಸಿ ನಮ್ಮ ಧರ್ಮ ಮತ್ತು ಸಂಸ್ಕೃತಿಯನ್ನು ಸಂರಕ್ಷಿಸಿದರು. ಇಂದಿಗೂ ಸಹ ಭಾರತದ ಸಭ್ಯ ನಾಗರಿಕತೆ ಮತ್ತು ಸಂಸ್ಕೃತಿಯ ಮೇಲೆ ದಾಳಿ ಮಾಡುವ ಮೂಲಕ ಅದನ್ನು ನಾಶ ಮಾಡುವ ಪ್ರಯತ್ನಗಳು ನಡೆಯುತ್ತಿವೆ. ಈ ದಾಳಿಗಳಿಂದ ಭಾರತವನ್ನು ರಕ್ಷಿಸಲು ಹಿಂದೂ ಜನಜಾಗೃತಿ ಸಮಿತಿ ನಿರಂತರ ಶ್ರಮಿಸುತ್ತಿದೆ. ಎರಡು ಸಾವಿರದ ಎರಡರಿಂದ ಇಲ್ಲಿಯವರೆಗೆ ಧರ್ಮ ಶಿಕ್ಷಣ ವರ್ಗ, ಹಿಂದೂ ಐಕ್ಯತಾ ಮೆರವಣಿಗೆ, ಹಿಂದೂ ರಾಷ್ಟ್ರ ಜಾಗೃತಿ ಸಭೆ, ಹಿಂದೂ ರಾಷ್ಟ್ರ ಅಧಿವೇಶನ ಮುಂತಾದ ಉಪಕ್ರಮಗಳ ಮೂಲಕ ಈ ದಾಳಿಗಳ ವಿರುದ್ಧ ಧ್ವನಿ ಎತ್ತಲು ಹಿಂದೂಗಳನ್ನು ಸಂಘಟಿಸುತ್ತಿದೆ. ಇದರ ಪರಿಣಾಮವಾಗಿ ಇಂದು ಭಾರತದಲ್ಲಿ ಮಾತ್ರವಲ್ಲ, ವಿಶ್ವದ ಹಿಂದೂ ಸಂಘಟನೆಗಳು ಹಿಂದೂ ರಾಷ್ಟ್ರದ ಸ್ಥಾಪನೆಗಾಗಿ ಸಂಘಟಿತ ಪ್ರಯತ್ನಗಳನ್ನು ಮಾಡುತ್ತಿವೆ. ಈಗ ಕಾಲದ ಅವಶ್ಯಕತೆಯನ್ನು ಗಮನದಲ್ಲಿಟ್ಟುಕೊಂಡು ಹಿಂದೂ ಜನಜಾಗೃತಿ ಸಮಿತಿಯು ಭಾರತೀಯ ಸಂಸ್ಕೃತಿ ಸಂವರ್ಧನಾ ಕೇಂದ್ರವನ್ನು ನಿರ್ಮಿಸುತ್ತಿದೆ. ಇಲ್ಲಿ ಭಾರತೀಯ ಸಂಸ್ಕೃತಿ ಮತ್ತು ಧರ್ಮಶಾಸ್ತ್ರವನ್ನು ಪ್ರಚಾರ ಮಾಡಲು ಧರ್ಮನಿಷ್ಠರಿಗೆ ಉಚಿತ ತರಬೇತಿ ನೀಡಲಾಗುವುದು.
ಈ ಧರ್ಮನಿಷ್ಠರು ಮುಂದೆ ಆಪತ್ಕಾಲೀನ ಪ್ರಶಿಕ್ಷಣ, ರಾಷ್ಟ್ರ ಮತ್ತು ಧರ್ಮದ ಮೇಲಿನ ಆಘಾತಗಳ ವಿರುದ್ಧ ಜಾಗೃತಿ ಅಭಿಯಾನಗಳನ್ನು ನಡೆಸುವರು.
ಪರಿಣಾಮವಾಗಿ ಭಾರತದ ಭವಿಷ್ಯವನ್ನು ಉಜ್ವಲಗೊಳಿಸುವ ಸುಸಂಸ್ಕೃತ ಮತ್ತು ರಾಷ್ಟ್ರಪ್ರೇಮಿ ಪೀಳಿಗೆ ನಿರ್ಮಾಣವಾಗಲಿದೆ. ಈ ಸಂಸ್ಕೃತಿ ಸಂವರ್ಧನೆ ಕೇಂದ್ರದ ಪ್ರಮುಖ ಅಂಗಗಳೆಂದರೆ ಧರ್ಮ ಸಂವಾದ ಭವನ. ಇಲ್ಲಿ ಹಿಂದುತ್ವನಿಷ್ಠರಿಗೆ ಅಧ್ಯಾತ್ಮಶಾಸ್ತ್ರ ಸಾಧನೆಯ ಅಭ್ಯಾಸಗಳನ್ನು ಕಲಿಸಲಾಗುತ್ತದೆ. ಗ್ರಂಥಾಲಯ, ವಿವಿಧ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಗ್ರಂಥಗಳ ಸಂವರ್ಧನೆ ಮಾಡಲಾಗುತ್ತದೆ. ಇಲ್ಲಿ ಧರ್ಮ ಕಾರ್ಯವನ್ನು ಮಾಡುವ ಧರ್ಮ ಪ್ರೇಮಿಗಳಿಗೆ ತರಬೇತಿ, ಸಮನ್ವಯ ಮತ್ತು ಕಾರ್ಯಶಾಲೆಗಳಿಗಾಗಿ ಸಾಂಸ್ಕೃತಿಕ ಭವನವೂ ಇರಲಿದೆ. ಇದರೊಂದಿಗೆ ಈ ಕೇಂದ್ರದಲ್ಲಿ ಪ್ರಾಚೀನ ಭಾರತೀಯ ಸಂಸ್ಕೃತಿಯ ಭವ್ಯ ಇತಿಹಾಸವನ್ನು ತಿಳಿಸುವ ಪ್ರದರ್ಶನವನ್ನು ಸಹ ಆಯೋಜಿಸಲಾಗುವುದು. ಈಗ ಈ ವಾಸ್ತುವಿನ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಈ ನಿರ್ಮಾಣ ಕಾರ್ಯದಲ್ಲಿ ತಮ್ಮ ಯೋಗದಾನ ನೀಡಿ.